ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Vedalaxmi YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದೊಳಗೆ ಮೊರಾರ್ಜಿ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯ ಪರಿಸರ ಅಧ್ಯಯನ. ಇಲ್ಲಿ ನೋಡ್ರಿ, ಹಿಂದಿನ ವಿಡಿಯೋದೊಳಗೆ ನಾವು ಈಗಾಗಲೇ ಕನ್ನಡ, ಇಂಗ್ಲೀಷ ಮತ್ತು ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದೆವು. ಈಗ ಪರಿಸರ ಪ್ರಶ್ನೆ ನೋಡ್ರಿ. ಬಾಹ್ಯಾಕಾಶಕ್ಕೆ ಹಾರಿದ ಭಾರತೀಯ ಮೂಲದ ಮಹಿಳೆ. Option A Kalpana Chawla, PT Usha, Indira Gandhi, Maneka Gandhi. ಬಾಹ್ಯಾಕಾಶಕ್ಕೆ ಹಾರಿದಂಥ ಭಾರತೀಯ ಮೂಲದ ಮಹಿಳೆ ಯಾರಪ್ಪ ಅಂತಂದ್ರೆ ಕಲ್ಪನಾ ಚಾವ್ಲಾ, ಆಪ್ಷನ್ ಎ. ಸಾಲು ಮರದ ತಿಮ್ಮಕ್ಕ ಪ್ರಸಿದ್ಧಿಯಾಗಿರುವುದು. ಈ ಸಾಲು ಮರದ ತಿಮ್ಮಕ್ಕ ಪ್ರಸಿದ್ಧಿಯಾಗಿರುವುದು ಯಾವುದಕ್ಕಂತಂದ್ರೆ ವೃಕ್ಷಮಾತೆ, ಆಪ್ಷನ್ ಬಿ. ವಿಶ್ವ ಪರಿಸರ ದಿನ. ವಿಶ್ವ ಪರಿಸರ ದಿನವನ್ನು ನಾವು ಯಾವಾಗ ಆಚರಣೆ ಮಾಡ್ತೀವಪ್ಪ ಅಂತಂದ್ರೆ ಜೂನ್ 5, ಆಪ್ಷನ್ ಸಿ. ನೀವು ಸರಿಯಾಗಿ ನೋಡ್ಕೋಬೇಕು. ಜೂನ್ 5 ಕೊಟ್ಟಾರು, ಡಿಸೆಂಬರ್ 25, ಜುಲೈ 5, ಮಾರ್ಚ್ 8. ಇಲ್ಲಿ ವಿಶ್ವ ಪರಿಸರ ದಿನ ಜೂನ್ 5. ಮುಂದಿನ ಪ್ರಶ್ನೆ, ನಿಂಬೆ ಹಣ್ಣಿನಲ್ಲಿರುವ ಜೀವಸತ್ವ. ನಿಂಬೆ ಹಣ್ಣಿನೊಳಗೆ ಯಾವ ಜೀವಸತ್ವ ಇರ್ತೈತಪ್ಪ ಅಂತಂದ್ರೆ ಆಪ್ಷನ್ ಸಿ, ಇಲ್ಲಿ ಜೀವಸತ್ವ ಸಿ. ಅಂದ್ರೆ ಇರ್ತಕ್ಕಂಥ, ಇನ್ನು ಬೇರೆ ಪ್ರಶ್ನೆ ಕೇಳ್ಬೋದು ನಿಮಗೆ, ನಿಂಬೆ ಹಣ್ಣಿನಲ್ಲಿ ಇರ್ತಕ್ಕಂತಹ ಒಂದು ಆಮ್ಲ ಯಾವ್ದ? ಅಲ್ಲಿ ಸಿಟ್ರಿಕ್ ಆಮ್ಲ ಅಂತಲೂ ಕರಿತೀವಿ, ಅದನ್ನ ನೆನಪಿಟ್ಕೊಡ್ರಿ ನೀವು, ಸಿಟ್ರಿಕ್ ಆಮ್ಲ. ಇಲ್ಲಿ ನಿಂಬೆ ಹಣ್ಣಿನಲ್ಲಿರುವ ಜೀವಸತ್ವ ಅಂತ ಕೇಳಿದಾಗ ಸಿ, ಜೀವಸತ್ವ ಸಿ, ಆಮ್ಲ ಅಂತಂದಾಗ ಸಿಟ್ರಿಕ್ ಆಮ್ಲ. ಎಲ್ಲ ಹುಳಿ ಪದಾರ್ಥ ಒಳಗೆ, ಹುಳಿ ಹಣ್ಣಿನೊಳಗೆ ಇರ್ತಕ್ಕಂಥ ಒಂದು ಆಮ್ಲಪ್ಪ ಅಂತಂದ್ರೆ ಸಿಟ್ರಿಕ್ ಆಮ್ಲ. ಮುಂದಿನ ಪ್ರಶ್ನೆ, ಗಂಧದ ಎಣ್ಣೆ ತಯಾರಿಸಲು ಬಳಸುವ ಮರ. ನಾವು ಗಂಧದ ಎಣ್ಣೆಯನ್ನು ತಯಾರಿಸೋಕ್ಕೆ ಯಾವ ಮರವನ್ನು ಬಳಸ್ತೀವಪ್ಪ ಅಂದ್ರೆ ಗಂಧದ ಮರ, ಆಪ್ಷನ್ ಬಿ. ಔಷಧೀಯ ಸಸ್ಯಗಳು. ಇಲ್ಲಿ 4 ಆಪ್ಷನ್ ಕೊಟ್ಟಾರು. ಔಷಧೀಯ ಸಸ್ಯಗಳು ಯಾವ ಅಂತ ಹೇಳ್ಬೇಕು ನಾವಿಲ್ಲಿ. ಒಂದು ಶುಂಠಿ ಕೊಟ್ಟಾರು, ಅರಿಶಿನ, ತುಳಸಿ, ಮೇಲಿನ ಎಲ್ಲವೂ. ಮೇಲಿನ ಎಲ್ಲವೂ ಅಂತಂದ್ರೆ ಈಗೇನು 3 ಆಪ್ಷನ್ ಕೊಟ್ಟಾರಲ್ಲ, A option, B option, C option. ಈಗ ನೋಡ್ರಿ, ಶುಂಠಿ, ಅರಿಶಿನ ಮತ್ತು ತುಳಸಿ ಈ ಮೂರು ಇವು ಔಷಧಿ ಸಸ್ಯಗಳ. ಅದಕ್ಕೆ ನಾವು ಯಾವ ಆಪ್ಷನ್ ಹಾಕ್ಬೇಕೀಗ? ಮೇಲಿನ ಎಲ್ಲವೂ ಅಂತ ಆಪ್ಷನ್ ಇಡಬೇಕೀಗ, ಆಪ್ಷನ್ ಡಿ. ಸಂತಾನೋತ್ಪತ್ತಿ ಕ್ರಿಯೆ ಬೀಜದಿಂದ ನಡೆಯುವುದು. ಸಂತಾನೋತ್ಪತ್ತಿ ಅಂದ್ರೆ ಒಂದು ಜೀವಿ ತನ್ನಂತೆ ಇರುವ ಮರಿಜೀವಿಗೆ ಜನ್ಮ ಕೊಡೋದು. ಇಲ್ಲಿ ಸಂತಾನೋತ್ಪತ್ತಿ ಕ್ರಿಯೆ ಬೀಜದಿಂದ ನಡೆಯುವುದು. ಇಲ್ಲಿ ನೋಡ್ರಿ, ಭತ್ತ, ಕಬ್ಬು, ದಾಸವಾಳ, ಮಾವು. ಇಲ್ಲಿ ಬೀಜದಿಂದ ನಡೀತಕ್ಕಂಥ ಕ್ರಿಯೆ ಯಾವ್ದಪ್ಪ ಅಂದ್ರೆ ಮಾವು, ಆಪ್ಷನ್ ಡಿ. ಪಂಪ್ ಹೌಸ್ಗಳಲ್ಲಿ ಬಳಸುವ ಶಕ್ತಿ. ನೀವಂತಿರಲ್ಲ ಪಂಪ್ ಸೆಟ್, ಈ ಪಂಪ್ ಹೌಸ್ನಲ್ಲಿ ಬಳಸತಕ್ಕಂಥ ಶಕ್ತಿ ಯಾವ್ದಪ್ಪ ಅಂದ್ರೆ ವಿದ್ಯುತ್ ಶಕ್ತಿ, ಆಪ್ಷನ್ ಎ.
ಅಣು ವಿದ್ಯುತ್ ಸ್ಥಾವರ ಇರುವುದು, ಅಣು ವಿದ್ಯುತ್ ಸ್ಥಾವರ ಇರುವುದು ಎಲ್ಲಿಪ್ಪ ಅಂತಂದ್ರೆ ಇದು ಕೈಗಾ, ಆಪ್ಷನ್ ಡಿ. ರಕ್ತ ಕೆಂಪು ಬಣ್ಣಕ್ಕೆ ಕಾರಣ. ರಕ್ತದ ಕೆಂಪು ಬಣ್ಣಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ರಕ್ತದೊಳಗೆ ಹಿಮೋಗ್ಲೋಬಿನ್ ಇರುವುದರಿಂದ ರಕ್ತಕ್ಕೆ ಕೆಂಪು ಬಣ್ಣ ಬಂದೈತಿ, ಆಪ್ಷನ್ ಎ. ಇನ್ನೊಂದು ನೆನಪಿಡ್ರಿ, ಚರ್ಮಕ್ಕೆ ಬಣ್ಣ ಬರಕ್ಕೆ ಕಾರಣ ಏನ? ಚರ್ಮಕ್ಕೆ ಬಣ್ಣ ಬರಲು ಕಾರಣ ಮೆಲನಿನ್. ನಾವು ಹೇಳ್ತೀವಿ ಮೆಲನಿನ್ ಪಿಗ್ಮೆಂಟ್. ಈ ಚರ್ಮದೊಳಗೆ ಮೆಲನಿನ್ ಅಂತಕ್ಕಂಥ ಒಂದು ಅಂಶ ಇರುವುದರಿಂದ ನಮ್ಮ ಚರ್ಮದ ಬಣ್ಣ ಬರುತ್ತೆ, ಅದು ಕೆಂಪು ಅಥವಾ ಬಿಳಿ ಅಥವಾ ಕಪ್ಪು. ರಕ್ತದ ಕೆಂಪು ಬಣ್ಣಕ್ಕೆ ಕಾರಣ ಹಿಮೋಗ್ಲೋಬಿನ್. ದೇಹದ ಎಲ್ಲ ಭಾಗಗಳಿಗೂ ರಕ್ತವನ್ನು ಹರಿಸುವ ಅಂಗ. ರಕ್ತವನ್ನು ಯಾವ ಅಂಗ ಪಂಪ್ ಮಾಡುತ್ತಪ್ಪ ಅಂತಂದ್ರೆ ಇಲ್ಲಿ ಹೃದಯ, ಆಪ್ಷನ್ ಸಿ. ಕೆಲವು ವಸ್ತುಗಳು ನೀರಿನಲ್ಲಿ ಕರಗುತ್ತವೆ. ಕೆಲವು ವಸ್ತುಗಳು ನೀರಿನಲ್ಲಿ ಕರಗುತ್ತವೆ, ಆದ್ದರಿಂದ ಈ ಕ್ರಿಯೆಯನ್ನ ಡ್ಯಾಶ್ ಎನ್ನುವರು. ನೀರಿನಲ್ಲಿ ಕರಗುವ ಕ್ರಿಯೆಯನ್ನು ಏನಂತ ಕರಿತೀವಿ ನಾವು? ವಿಲೀನತೆ ಅಂತ ಕರಿತೀವಿ, ವಿಲೀನತೆ, ಆಪ್ಷನ್ ಎ. ಇನ್ನೊಂದು ನೆನಪಿಡ್ರಿ, ನೀರನ್ನು ಸಾರ್ವತ್ರಿಕ ದ್ರಾವಕ ಅಂತ ಕರಿತೀವಿ ನಾವು. ಅಂದ್ರೆ ನೀರು ತನ್ನಲ್ಲಿ ಹೆಚ್ಚಿನ ವಸ್ತುಗಳನ್ನು ಕರಗಿಸಿಕೊಳ್ಳುತ್ತೆ, ಅದಕ್ಕೂ ಸಾರ್ವತ್ರಿಕ ದ್ರಾವಕ. ಮುಂದಿನ ಪ್ರಶ್ನೆ, ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡು ಹೊಸ ಲಕ್ಷಣದ ವಸ್ತುಗಳು ಉಂಟಾದಲ್ಲಿ ಅವುಗಳಿಗೆ ಡ್ಯಾಶ್ ಎನ್ನುವರು. ನೆನಪಿಡ್ರಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಧಾತುಗಳು ಸಂಯೋಗಗೊಂಡಾಗ ಒಂದು ಹೊಸ ಲಕ್ಷಣದ ವಸ್ತು ಉಂಟಾದಲ್ಲಿ ಅವಕ್ಕನ್ನ ಏನು ಕರಿತೀವಪ್ಪ? ಸಂಯುಕ್ತ ವಸ್ತು ಅಂತ ಕರಿತೀವಿ ನಾವು, ಆಪ್ಷನ್ ಬಿ. ಶಕ್ತಿಯ ವಿವಿಧ ರೂಪಗಳು. ಶಕ್ತಿ ಯಾವ್ಯಾವ ರೂಪದೊಳಗೈತಿ? ಶಾಖಶಕ್ತಿನೂ ಐತಿ, ಸೌರಶಕ್ತಿನೂ ಐತಿ, ವಾಯುಶಕ್ತಿನೂ ಐತಿ. ಅದಕ್ಕೆ ಇಲ್ಲಿ ನಾವು ಆಪ್ಷನ್ ಏನು ಬೇಕು? ಡಿ ಆಪ್ಷನ್, ಎಲ್ಲವೂ. ನೋಡ್ರಿ, ಇವೆಲ್ಲ ಶಕ್ತಿಯ ವಿವಿಧ ರೂಪಗಳ, ಶಾಖಶಕ್ತಿ ಆಗಿರಲಿ, ಸೌರಶಕ್ತಿ ಆಗಿರಲಿ, ವಾಯುಶಕ್ತಿ ಆಗಿರಲಿ ಅಥವಾ ಜಲಶಕ್ತಿ ಆಗಿರಲಿ, ಇವೆಲ್ಲ ಶಕ್ತಿಯ ವಿವಿಧ ರೂಪ. ಅದಕ್ಕೆ ಆಪ್ಷನ್ ಡಿ ಎಲ್ಲವೂ. ಸಸ್ಯಗಳು ಆಹಾರ ತಯಾರಿಸಲು ಬಳಸುವ ಶಕ್ತಿ. ಸಸ್ಯಗಳ ಆಹಾರ ತಯಾರಿಸಬೇಕಾದ್ರೆ ಯಾವ ಶಕ್ತಿಯನ್ನು ಬಳಸ್ಕೋತಾವಪ್ಪ ಅಂದ್ರೆ ಇಲ್ಲಿ ಸೌರಶಕ್ತಿಯನ್ನು ಬಳಸ್ಕೋತಾವು. ಅದಕ್ಕೆ ಸಸ್ಯಗಳು ಆಹಾರವನ್ನು ಯಾವ ಟೈಮ್ ತಯಾರು ಮಾಡ್ತಾವಪ್ಪ ಅಂದ್ರೆ ರಾತ್ರಿ ಅಥವಾ ಹಗಲು ಕೇಳಿದಾಗ ಅವು ಸಸ್ಯಗಳು ಆಹಾರವನ್ನು ಹಗಲು ತಯಾರು ಮಾಡ್ತಾವೆ. ಯಾಕಂದ್ರೆ ಸೂರ್ಯ ಇರೋದು ಹಗಲೊತ್ತೊಳಗೆ. ಇಲ್ಲಿ ಸಸ್ಯಗಳು ಆಹಾರವನ್ನು ತಯಾರಿಸಬೇಕಾದ್ರೆ ಬಳಸ್ತಕ್ಕಂಥ ಶಕ್ತಿ ಮುಖ್ಯವಾಗಿ ಅದು ಸೌರಶಕ್ತಿ. ಹೈಡ್ರೋಕ್ಲೋರಿಕ್ ಆಮ್ಲದ ಅಣುಸೂತ್ರ. ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಅಣುಸೂತ್ರ HCl, option B. H ಅಂದ್ರೆ ಹೈಡ್ರೋಜನ್, Cl chlorine ಅಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲ. ತಂಬಾಕಿನಲ್ಲಿರುವ ವಿಷ ಪದಾರ್ಥ. ತಂಬಾಕಿನಲ್ಲಿರ್ತಕ್ಕಂಥ ವಿಷ ಪದಾರ್ಥ ಆಪ್ಷನ್ ಎ ಕೊಟ್ಟರು ಕೆಫಿನ್, ನಿಕೋಟಿನ್, ಆಲ್ಕೋಹಾಲ್ ಮತ್ತು ಪಾದರಸ. ಈ ಕೆಫಿನ್ ಇರುವುದ ಕಾಫಿ ಒಳಗೆ. ಈ ತಂಬಾಕಿನಲ್ಲಿರ್ತಕ್ಕಂಥ ವಿಷ ಪದಾರ್ಥ ನಿಕೋಟಿನ್, ಆಪ್ಷನ್ ಬಿ.
ಭೂಮಿಯ ಮೇಲ್ಮೈನ ಒಟ್ಟು ವಿಸ್ತೀರ್ಣ. ಈ ಭೂಮಿಯ ಮೇಲ್ಮೈನ ಒಟ್ಟು ವಿಸ್ತೀರ್ಣ ಇಲ್ಲಿ ಚದರ್ ಕಿಲೋಮೀಟರ್ಲಿ ಕೇಳ್ಯಾರ ಅವ್ರು. ಇಲ್ಲಿ ಒಟ್ಟು ವಿಸ್ತೀರ್ಣ ಇರೋದ 510 ಚದರ್ ಕಿಲೋಮೀಟರ್ಗಳು ಭೂಮಿಯ ಮೇಲ್ಮೈನ ಒಟ್ಟು ವಿಸ್ತೀರ್ಣ. ಗ್ರಹಗಳ ಚಲನೆಯ ಬಗ್ಗೆ ವಿವರಿಸಿದವರು ಯಾರ? ಗ್ರಹಗಳ ಚಲನೆ ಬಗ್ಗೆ ವಿವರಿಸಿದವರು ಕೆಪ್ಲರ್, ಆಪ್ಷನ್ ಬಿ. ಸೂರ್ಯ ಒಂದು ಗ್ರಹ, ಭೂಮಿ, ನಕ್ಷತ್ರ, ಆಕಾಶ. ಇಲ್ಲಿ ಸೂರ್ಯ ಒಂದು ಏನಪ್ಪಾ ಅಂದ್ರೆ ನಕ್ಷತ್ರ ಅಂತ ಕರಿತೀವಿ ನಾವು. ಸೂರ್ಯನಿಗೆ ಸ್ವಂತ ಬೆಳಕೈತಿ. ಜಲಪಾತಗಳ ಜಿಲ್ಲೆ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ನೆನ್ಪಿಡ್ರಿ, ಮಂಡ್ಯ ಕೊಟ್ಟಾರು, ಮೈಸೂರು ಕೊಟ್ಟಾರು, ಶಿವಮೊಗ್ಗ ಕೊಟ್ಟಾರು, ಉತ್ತರ ಕನ್ನಡ ಕೊಟ್ಟಾರು. ನೆನ್ಪಿಡ್ರಿ, ಜಲಪಾತ ಅಂದ್ರೆ ನಿಮ್ಮ ತಲೆಯಾಗ ಬರೋದೇನ? ಜೋಗ ಜಲಪಾತ ಅಂತ ತಲೆಯಾಗ ಬರ್ತೈತಿ. ಅವಾಗ ಏನು ಮಾಡ್ತೀರಿ? ಆಪ್ಷನ್ ನೀವು ಶಿವಮೊಗ್ಗ ಅಂತ ಬಳಸ್ತೀರಿ. ಅಲ್ಲ, ಜಲಪಾತಗಳ ಜಿಲ್ಲೆ ಅಂದ್ರೆ ಆ ಜಿಲ್ಲೆಯೊಳಗೆ ಹೆಚ್ಚು ಜಲಪಾತಗಳಿದಾವೆ. ಅದು ಯಾವುದಪ್ಪ ಅಂದ್ರೆ ಜಲಪಾತಗಳ ಜಿಲ್ಲೆ ಉತ್ತರ ಕನ್ನಡ, ಆಪ್ಷನ್ ಡಿ. ಇಲ್ಲಿ ನೋಡ್ರಿ, ವಂಶವೃಕ್ಷ ಕೊಟ್ಟಾರು. ಇದ್ರ ಸಂಕೇತ ಏನಂತ ಕೇಳತ್ತಾರ. ಮಗ ಮಗಳು, ಅಪ್ಪ ಮಗ, ಗಂಡ ಹೆಂಡತಿ, ಹೆಂಡತಿ ಗಂಡ. ಇಲ್ಲಿ ಆಪ್ಷನ್ ನೋಡ್ರಿ, ಸಿ ಗಂಡ ಹೆಂಡತಿ, ಹೆಂಡತಿ ಗಂಡ. ಮೊದಲು ಬರ್ತಕ್ಕಂಥ ಒಂದು ಸಂಕೇತ ಯಾವ್ದಪ್ಪ ಅಂದ್ರೆ ಇಲ್ಲಿ ವೃತ್ತ ಕೊಟ್ಟಾರು, ಗುಂಡು ಕೊಟ್ಟದಕ್ಕೆ ಹೆಂಡತಿ, ಆಮೇಲೆ ಗಂಡ, ಆಪ್ಷನ್ ಡಿ. ನೀವು ಗಡ್ಬಡಿ ಏನು ಮಾಡ್ತೀರಿ? ಗಂಡ ಹೆಂಡತಿ ಅಂತ ಬಿಡ್ತೀರಿ. ಅಲ್ಲ, ಮೊದಲು ಬಂದದ್ದು ಯಾವ್ದು? ಹೆಂಡತಿ, ಆಮೇಲೆ ಗಂಡ. ಸುಂದರ್ಲಾಲ್ ಬಹುಗುಣರವರು ಆರಂಭಿಸಿದ ಚಳುವಳಿ ಇದು ಚಿಪ್ಕೋ ಚಳುವಳಿ, ಆಪ್ಷನ್ ಎ. ಮುಂದಿನ ಪ್ರಶ್ನೆ, ನವಸೇವಾ ಬಂದರು ಯಾವ ಜಿಲ್ಲೆ ಅಥವಾ ಸಾರಿ ನವಶೇವಾ ಬಂದರು ಯಾವ ರಾಜ್ಯದಲ್ಲಿದೆ? ನವಶೇವಾ ಬಂದರು ಇರುವುದಲ್ಲಿ ಮಹಾರಾಷ್ಟ್ರ, ಆಪ್ಷನ್ ಸಿ. ಭಾರತದ ನೆರೆಯ ರಾಷ್ಟ್ರಗಳ ಸಂಖ್ಯೆ, ಇಲ್ಲಿ ಭಾರತದ ಒಂದು ನೆರೆ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 9, ಆಪ್ಷನ್ ಸಿ. ಜನಗಣಮನ ಗೀತೆಯನ್ನ ರಚಿಸಿದವರು, ನೆನ್ಪಿಡಲಿಯೂ ಕನ್ಫ್ಯೂಸ್ ಆಗಬೇಡ್ರಿ. ಜನಗಣಮನ ಗೀತೆ ಅಂತ ಕೇಳ್ಯಾರ, ಜೈ ಭಾರತ ಜನನಿ ತನು ಜಾತಿ ಅಲ್ಲ. ಜನಗಣಮನ ಗೀತೆಯನ್ನು ರಚಿಸಿದವರು ಯಾರಪ್ಪ ಅಂದ್ರೆ ರವೀಂದ್ರನಾಥ್ ಟ್ಯಾಗೋರ್. ಜೀವಿಗಳನ್ನ ಹೊಂದಿರುವ ಗ್ರಹ, ಜೀವಿಗಳನ್ನ ಹೊಂದಿರತಕ್ಕಂಥ ಏಕೈಕ ಗ್ರಹ ಯಾವ್ದಪ್ಪ ಅಂದ್ರೆ ಭೂಮಿ, ಆಪ್ಷನ್ ಎ. ಭಾರತದ ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್, ಆಪ್ಷನ್ ಎ. ಭಾರತದ ಕರೆನ್ಸಿ ನೋಟಿನ ಮೇಲೆ ಮುದ್ರಿತವಾಗಿರುವ ಭಾಷೆಗಳ ಸಂಖ್ಯೆ, ಭಾರತದ ಕರೆನ್ಸಿ ನೋಟಿನ ಮೇಲೆ ಮುದ್ರಿತವಾಗಿರುವ ಭಾಷೆಗಳ ಸಂಖ್ಯೆ ಎಷ್ಟು ಅಂದ್ರೆ ಈಗ ನೋಟ್ ಇದಾವಲ್ಲ, 5 ರೂಪಾಯಿ ಆಗಲಿ, 10 ರೂಪಾಯಿ ಅಥವಾ 20 ರೂಪಾಯಿ ಅಥವಾ 200 ಅಥವಾ 500, ಈ ನೋಟ್ರ ಮೇಲೆ ಎಷ್ಟು ಭಾಷೆಗಳನ್ನ ಮುದ್ರಣ ಮಾಡ್ಯಾರಪ್ಪ ಅಂದ್ರೆ 15 ಭಾಷೆಗಳನ್ನ ಮುದ್ರಣ ಮಾಡ್ಯಾರ. ಆ ಭಾಷೆಗಳ ಸಂಖ್ಯೆ ಎಷ್ಟ? ಭಾಷೆಗಳ ಸಂಖ್ಯೆ 15 ಭಾಷೆಗಳನ್ನ ಮುದ್ರಣ ಮಾಡ್ಯಾರು. ಅದರೊಳಗೆ ನಮ್ಮ ಕರ್ನಾಟಕದ ಹೆಮ್ಮೆಯ ಕನ್ನಡ ಭಾಷೆ ಆ ನೋಟಿನ ಮೇಲೆ 4ನೇ ನಂಬರ್ ಐತಿ, ಅದನ್ನ ನೆನ್ಪಿಟ್ಕೋರಿ.
ಮಾಹಿತಿ ತಂತ್ರಜ್ಞಾನಕ್ಕೆ ಹೆಸರುವಾಸಿಯಾದ ನಗರ ಬೆಂಗಳೂರು, ಆಪ್ಷನ್ ಎ. ದಕ್ಷಿಣ ಮೈದಾನದ ಪ್ರದೇಶದಲ್ಲಿ ದೊರೆಯುವ ಮುಖ್ಯ ಖನಿಜ ಯಾವುದಪ್ಪ ಅಂತಂದ್ರೆ ಖನಿಜ ಅದು ಕಾಗೆ ಬಂಗಾರ, ನಾವು ಮೈಕಾ ಅಂತ ಕರಿತೀವಿ, ಆಪ್ಷನ್ ಎ. ಕರ್ನಾಟಕದಲ್ಲಿ ಉತ್ಪಾದಿಸುವ ರೇಷ್ಮೆ ಪ್ರಮಾಣ 70%, ಆಪ್ಷನ್ ಎ. ನೋಡಿ, ನಮ್ಮ ಭಾರತದೊಳಗೆ ಅತಿ ಹೆಚ್ಚು ರೇಷ್ಮೆ ಉತ್ಪಾದನೆಯನ್ನು ಮಾಡ್ತಕ್ಕಂಥ ಒಂದು ರಾಜ್ಯ ಅದು ಕರ್ನಾಟಕ. ಅದರ ಮಾರ್ಕೆಟ್ ಎಲ್ಲಿಪ್ಪ ಅಂತಂದ್ರೆ ರಾಮನಗರ. ಮೇರಿ ಕೋಮ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಇಲ್ಲಿ ಮೇರಿ ಕೋಮ್ ಅದಕ್ಕೆ ಸಂಬಂಧಿಸಿದ್ದು ಬಾಕ್ಸಿಂಗ್. ಇವರು ಒಲಿಂಪಿಕ್ ಒಳಗೆ ಪದಕವನ್ನು ಗೆದ್ಕೊಂಡಾರು. ಮುಂದೆ 94, ಕರ್ನಾಟಕದ ಪಕ್ಷಿ ನೆನ್ಪಿಟ್ರಿ, ಕರ್ನಾಟಕದ ಪಕ್ಷಿ ಕೇಳ್ಯಾರ. ಕರ್ನಾಟಕದ ಪಕ್ಷಿ ನೀಲಕಂಠ, ಆಪ್ಷನ್ ಡಿ. ರಾಷ್ಟ್ರೀಯ ಕ್ರೀಡಾ ದಿನ. ರಾಷ್ಟ್ರೀಯ ಕ್ರೀಡಾ ದಿನವನ್ನು ನಾವು ಯಾವಾಗ ಆಚರಣೆ ಮಾಡ್ತೀವಪ್ಪ ಅಂದ್ರೆ ಆಗಸ್ಟ್ 29, ಆಪ್ಷನ್ ಬಿ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು ಯಾರಪ್ಪ ಅಂದ್ರೆ ಕುವೆಂಪು, ಆಪ್ಷನ್ ಎ ಕುವೆಂಪು. ಭಾರತದ ಮೊದಲ ಪ್ರಜೆ, ನಾವು ಭಾರತದ ಮೊದಲ ಪ್ರಜೆ ಅಂತ ಯಾರಿಗೆ ಕರಿತೀವಿ ಅಂತಂದ್ರೆ ರಾಷ್ಟ್ರಪತಿಯವರಿಗೆ ನಾವು ಭಾರತದ ಮೊದಲ ಪ್ರಜೆ ಅಂತ ಕರಿತೀವಿ. ವೇದ ಎಂದರೆ, ವೇದ ಅಂದ್ರೆ ಏನು? ಜ್ಞಾನ, ಆಪ್ಷನ್ ಎ. ಇಲ್ಲಿ ನೋಡ್ರಿ 99ನೇ ಆಪ್ಷನ್ ಪಿ ಕೊಟ್ಟಾರು, ಮ್ಯಾಲ ಅಡ್ಗೆರೆ ಹೊಡೆದಾರ. ಅಂದ್ರೆ ಪಿ ಅಂದ್ರೆ ಇಲ್ಲಿ ಪಾರ್ಕಿಂಗ್, ಮ್ಯಾಲ ಹೊಡೆದಾರಪ್ಪ ಅಲ್ಲಿ ಬೇಡ ಅಂದ್ರೆ ಪಾರ್ಕಿಂಗ್ ಬೇಡ ಅಂದ್ರೆ ವಾಹನಗಳನ್ನ ನಿಲ್ಲಿಸಬಾರ್ದು ಅಂತ ಅರ್ಥ. ಓನ್ಲಿ ಪಿ ಕೊಟ್ಟು ಮ್ಯಾಲ ಬಾರ್ ಹಾಕಿರ್ಲಿಲ್ಲಪ್ಪ ಅಂತಂದ್ರೆ ಇಲ್ಲಿ ವಾಹನ ನಿಲುಗಡೆ ಅಂತ ಅನಿಸ್ತಿತ್ತು. ಈಗ ಮ್ಯಾಲೊಂದು ಬಾರ್ ಪಿ ಮೇಲೊಂದು ಅಡ್ಡಗೆರೆ ಕೊಟ್ಟಾರಪ್ಪ ಅಂದ್ರೆ ಇಲ್ಲಿ ವಾಹನಗಳನ್ನ ನಿಲ್ಲಿಸಬಾರ್ದು, ಆಪ್ಷನ್ ಸಿ, ವಾಹನಗಳನ್ನ ನಿಲ್ಲಿಸಬಾರದು. ಕರ್ನಾಟಕ ರಾಜ್ಯದ ಅತ್ಯಂತ ಉದ್ದವಾದ ನದಿ, ಕರ್ನಾಟಕದೊಳಗೆ ಅತಿ ಉದ್ದವಾದ ನದಿ ಯಾವುದಪ್ಪ ಅಂದ್ರೆ ಕೃಷ್ಣಾ ನದಿ. ಇದಿಷ್ಟು ಪರಿಸರ ಮತ್ತು ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆ. ಧನ್ಯವಾದಗಳು.